ಅಕ್ರಮ ಕಲ್ಲು ಗಣಿಗಾರಿಕೆ ಬ್ಲಾಸ್ಟಿಂಗ್ ಅನ್ನು ಶಾಶ್ವತವಾಗಿ ನಿಲ್ಲಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ವತಿಯಿಂದ ಅಪರ ಜಿಲ್ಲಾಧಿಕಾರಿ ಕೆ.ಟಿ. ಶಾಂತಲಾ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಎಚ್.ಎಸ್. ಸುಧಾ ಗಿರೀಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂರು ತಾಲೂಕು ಹೊಸಕೋಟೆ ಹೋಬಳಿಯ ಹೊಸಮಠ ಗ್ರಾಮ ಮತ್ತು ಅಕ್ಕಪಕ್ಕದ ಶಿಲುಬೆ ಬೆಟ್ಟದಲ್ಲಿ ಗಣಿಗಾರಿಕೆ ಬ್ಲಾಸ್ಟಿಂಗ್ ಮಾಡುತ್ತಿರುವ ಶಬ್ದಕ್ಕೆ ಕಾಡು ಪ್ರಾಣಿಗಳೆಲ್ಲ ಊರಿನ ಒಳಗೆ ಬರುತ್ತಿದೆ. ಎಲ್ಲರ ಮನೆಗಳಿಗೂ ಬಿರುಕು ಬಿಡುತ್ತಿದೆ. ಗ್ರಾಮಸ್ಥರು ಓಡಾಡುವ ರಸ್ತೆಗಳು ಹಾಳಾಗಿ ಹೋಗಿರುತ್ತದೆ. ಶಾಲಾ ಬಸ್ಗಳು ಬರಲು ಕಷ್ಟವಾಗಿದ್ದು, ಶಾಲೆಗಳಿಗೆ ಹೋಗುವ ಮಕ್ಕಳು ಬಸ್ಗಳಿಲ್ಲದೆ ಶ್ರಮ ಪಡುತ್ತಿರುತ್ತಾರೆ ಎಂದರು. ಬ್ಲಾಸ್ಟಿಂಗ್ ಮಾಡುತ್ತಿರುವುದರಿಂದ ಜಮೀನಿನಲ್ಲಿ ಬೆಳೆಯನ್ನು ಸಹ ಬೆಳೆಯಲು ಆಗುತ್ತಿಲ್ಲ. ನಾವು ಉಲ್ಲೇಖನದಲ್ಲಿ ತಿಳಿಸಿರುವ ರೀತಿಯ ಈಗಾಗಲೇ ದೂರು ನೀಡಿರುತ್ತೇವೆ. ಈ ಹಿಂದೆ ನೀಡಿದ ದೂರಿನ ರೀತಿ ಕಲ್ಲು ಗಣಿಗಾರಿಕೆ ನಿಂತಿರುತ್ತದೆ. ಆದರೂ ಕೆಲವರು ಅಕ್ರಮವಾಗಿ ಅಂದರೆ ಕದ್ದು ಮುಚ್ಚಿ ಬ್ಲಾಸ್ಟಿಂಗ್ ಮಾಡುತ್ತಿದ್ದು, ಇದನ್ನು ಕೇಳಲು ಹೋದರೆ ತಕ್ಷಣವೇ ಬ್ಲಾಸ್ಟಿಂಗ್ಗಳನ್ನು ನಿಲ್ಲಿಸಿ ಓಡಿ ಹೋಗುತ್ತಾರೆ ಎಂದು ಹೇಳಿದರು. ಈ ಎಲ್ಲ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಈ ಕೂಡಲೇ ಅಕ್ರಮವಾಗಿ ಮಾಡುತ್ತಿರುವ ಕಲ್ಲು ಗಣಿಗಾರಿಕೆ ಬ್ಲಾಸ್ಟಿಂಗ್ಗಳನ್ನು ನಿಲ್ಲಿಸಬೇಕಾಗಿ ಕೋರಿದರು.
ಮೇಡಮ್ ಅವರು ನಮಗೆ ಸ್ಪಂದಿಸಿದ್ರು ಮತ್ತೆ ನಿಲ್ಸಿ ನಿಲ್ಸಿ ಎಲ್ಲ ಇದ್ ಮಾಡಿದ್ರು. ಆದ್ರೆ ಮತ್ತೆ ಇವಾಗ ಕದ್ದು ಮುಚ್ಚಿ ಎಲ್ಲ ಬಂದು ಎಲ್ಲ ಕೆಲಸಗಳನ್ನ ಶುರು ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಅಲ್ಲಿ ತುಂಬಾ ವೆಹಿಕಲ್ಸ್ ಗಳೆಲ್ಲ ಓಡಾಡಿ ಮತ್ತೆ ವಯಸ್ಸಾದವ್ರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಬೆಳೆಗಳನ್ನ ಬೆಳೆಯೋದಕ್ಕೆ ಆಗ್ತಾ ಇಲ್ಲ. ಆ ತರ ಪ್ರಾಬ್ಲಮ್ಗಳು ತುಂಬಾನೇ ಆಗ್ತಾ ಇದೆ. ಮತ್ತೆ ಅದಕ್ಕೆ ನಾವು ಸ್ಕೂಲ್ ಬಸ್ಸು ಕೂಡ ಬರಕ್ ಆಗ್ತಾ ಇಲ್ಲ, ಆ ರೋಡ್ ಎಲ್ಲ ಬಿರುಕು ಬಿಟ್ಟಿದೆ. ಆ ತರ ಎಲ್ಲ ಜನಗಳಿಗೆ ತುಂಬಾ ಸಮಸ್ಯೆ ಆದ್ರಿಂದ ಮತ್ತೆ ನಮ್ಮ DC madam ಅವರು ಇದನ್ನ ಗಮನಕ್ಕೆ ತಗೊಂಡು ಮತ್ತೆ ಅಲ್ಲಿಗೆ ಸ್ಪಾಟಿಗೆ ವಿಸಿಟ್ ಮಾಡಿ ಅಲ್ಲಿಗೊಂದು ಸೂಕ್ತವಾದ ಪರ್ಮನೆಂಟ್ ಆದ ಸೊಲ್ಯೂಷನ್ ನ ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ. ಅವರು ಅಕಸ್ಮಾತ್ ಇದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅದ್ ನಿಲ್ಲೋವರೆಗೂ ನಾವು ಬಿಡಲ್ಲ. ಉಗ್ರವಾದ ಹೋರಾಟನೇ ನಾವು ಮಾಡೋದಕ್ಕೆ ನಾವು ರೆಡಿ ಇದೀವಿ ಸರ್. ನಿಲ್ಲ ತನಕ ನಾವು ಅಂತೂ ಬಿಡಲ್ಲ. ನಾವು ಅಲ್ಲಿ ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದು ಹಳ್ಳಿಯಿಂದ ತುಂಬಾ ದೂರ ಇದ್ರೆ ಪರವಾಗಿಲ್ಲ, ಹತ್ರ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡಲ್ಲ.
ನೊಂದಿರೋರಾದ್ರೂ ಅಲ್ಲಿ ನಿಂತ್ಕೊಂಡ್ ಬೇಕಾದ್ರೆ.
ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ ಶಶಿಕಲಾ, ಪ್ರಧಾನ ಕಾರ್ಯದರ್ಶಿ ಅರುಣ್ ಭಾಸ್ಕರ್, ಕೋಮಲಾ, ದಾಕ್ಷಾಯಿಣಿ, ಜಯಂತಿ, ಕುಸುಮ, ಲೋಲಾಕ್ಷಿ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.